Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
november ಕ್ರಾಂತಿ ರಾಜ್ಯ ಕಾಂಗ್ರೆಸ್ನಲ್ಲಿ ಇದು ಸಂಚಲನಕ್ಕೆ ಕಾರಣವಾಗಿದೆ. C M Parameshwar Mahadevappa close door meeting ಅನ್ನ ಮಾಡಿರೋದು. ಕ್ಯಾಬಿನೆಟ್ ಸಭೆಯ ನಂತರ ನಾಯಕರ ನಡುವೆ ಮಾತುಕತೆ. ಕಾವೇರಿ ನಿವಾಸದಲ್ಲಿ ಒಂದು ಗಂಟೆಗಳ ಕಾಲ ಮೂವರ ನಡುವೆ ಸಭೆ. ಮೀಟಿಂಗ್ನಲ್ಲಿ ನಡೆದಿರುವ ಚರ್ಚೆಯಾದ್ರೂ ಏನು ಅನ್ನೋದು ಎಲ್ರಿಗೂ ಇರೋ ಪ್ರಶ್ನೆ. ಏನ್ ಚರ್ಚೆ ಮಾಡಿರ್ಬೋದು? ಒಂದು ಗಂಟೆಗಳ ಕಾಲ ಚರ್ಚೆಯನ್ನ ಮಾಡಿದ್ದಾರೆ ಈ ಮೂವರು ಅಂತ ಹೇಳಿದ್ರೆ, ಮೂವರು ನಾಯಕರು ಕೂಡ ಹಿರಿಯರು, ಅನುಭವಿಗಳು, ವರ್ಚಸ್ಸಿರುವಂಥವರು, ಅಧಿಕಾರದಲ್ಲಿ ಇರುವಂಥವರು. ಏನ್ ಚರ್ಚೆ ಮಾಡಿರಬಹುದು? ಸಂಪುಟದಿಂದ ಯಾರನ್ನು ಬಿಡಬೇಕು ಅಂತ ಏನಾದರೂ ಚರ್ಚಿಸಿದ್ರಾ? ಅದೊಂದು ಪ್ರಶ್ನೆ ಇದೆ. ನೋಡಿ, ಮೂವರು ಕೂತು ಮಾತಾಡ್ತಾರೆ, ತುಂಬಾ ಕ್ಲೋಸ್ ಸರ್ಕಲ್ನವರು ಮಾತ್ರ ಅಂತ ಅಂದಾಗ ಈ ಪ್ರಶ್ನೆ ಹುಟ್ಕೊಳ್ಳೋದು. ಸಿ ಎಂ ಪರಮೇಶ್ವರ್ ಅವರು, ಮಹಾದೇವಪ್ಪನವರು. ನೋಡಿ, ಇಲ್ಲಿ ನಾವು ಗಮನಿಸಬೇಕಾಗಿರೋದು ಅಹಿಂದ ಅಂತ ಬಂದಾಗ, ಅಹಿಂದ ನಾಯಕರು ಅಂತ ಬಂದಾಗ, ಒಂದು ವರ್ಗವನ್ನ ಪ್ರತಿಪಾದಿಸುವವರು ಅಂತ ಬಂದಾಗ ಈ ಮೂರು ಜನನು ಕೂಡ ಸಾಲಿನಲ್ಲಿ ನಿಂತ್ಕೊಳ್ತಾರೆ. ಹಿರಿಯರು ಕೂಡ ಹೌದು, ಅನುಭವಿಗಳು ಕೂಡ ಹೌದು, ಅಧಿಕಾರದಲ್ಲಿ ಇರುವವರು ಕೂಡ ಹೌದು, ಹಾಗೆಯೇ ಒಂದೇ ಟೀಮ್ ಆಗಿ ಗುರುತಿಸಿಕೊಂಡವರು, ಬಹಳ ಕ್ಲೋಸ್ ಇವ್ರು ಮೂವರು ಕೂಡ. ಇವ್ರು ಮೂರು ಜನ ಸೇರ್ಕೊಂಡು ಒಂದು ಕ್ಲೋಸ್ ಡೋರ್ ಮೀಟಿಂಗ್ ಮಾಡಿದ್ದಾರೆ ಅಂತ ಅಂದ್ರೆ ಅದರ ಉದ್ದೇಶ ಏನಿರ್ಬೋದು? ಇದರಲ್ಲಿ ಸತೀಶ್ ಜಾರಕಿಹೊಳಿ ಅವರು ಮಿಸ್ ಆಗಿದ್ದಾರೆ, ಅವರು ಇನ್ವಾಲ್ವ್ ಆಗಿದ್ರು ಅಂದ್ರೆ ಫಾರ್ ಶೋರ್ ಏನೋ ಒಂದು ಗಂಭೀರವಾದಂಥ ಚರ್ಚೆ, ಯಾವುದೋ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋದ್ರ ಬಗ್ಗೆ ಅನ್ನೋದನ್ನ ನಾವು ಊಹಿಸ್ತಾ ಇದ್ವಿ. ಸೇಮ್ ಅದೇ ಥರದ್ದು ಈ ಮೂವರು ಸೇರ್ಕೊಂಡು ಒಂದು ಮೀಟಿಂಗ್ ಮಾಡಿದ್ದಾರೆ ಅಂತಂದ್ರೆ ಈಗ ನಾನಾ ರೀತಿಯಾದಂಥ ಚರ್ಚೆಗಳು ಶುರುವಾಗಿದೆ. ಕ್ಯಾಬಿನೆಟ್ ಸಭೆ ಆದ್ಮೇಲೆ ಈ ನಾಯಕರ ನಡುವೆ ಮಾತುಕತೆ ಅಂಥದ್ದು ಏನು ಮಾತಾಡಿರ್ಬೋದು, ಯಾವ ವಿಚಾರದ ಬಗ್ಗೆ ಇವರು ಚರ್ಚಿಸಿರ್ಬೋದು, ಏನಾದರೂ ನಿರ್ಧಾರಗಳನ್ನು ಕೈಗೊಂಡಿದ್ದಾರಾ, ಯಾವ್ದಾದ್ರು ಸಲಹೆ ಸೂಚನೆಗಳನ್ನ ನೀಡೋದಕ್ಕೆ ಪಡ್ಕೊಳ್ಳೋದಕ್ಕೆ ಅಂತ ಈ ಮೀಟಿಂಗ್ ಅನ್ನ ಅರೇಂಜ್ ಮಾಡ್ಕೊಂಡಿದ್ರಾ ಪ್ರಶ್ನೆ ಇದೆ. ಸಿಎಂ ಬದಲಾವಣೆಯ ಚರ್ಚೆ ಬಂದ್ರೆ ಏನು ಮಾಡಬೇಕು? ಈಗಾಗ್ಲೇನೆ ಸಿಎಂ ಬದಲಾಗ್ತಾರೆ, ಸಿಎಂ ಬದಲಾಗಬೇಕು, ಸಿಎಂ ಬದಲಾವಣೆಯ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಕೆಲವರು ಸಿಎಂ ಬದಲಾಗ್ಲಿ ಅಂತ ಕಾಯ್ತಿದ್ದಾರೆ, ಕೆಲವರು ಸಿಎಂ ಬದಲಾಗಲ್ಲ ಅಂತ ಅಂತಿದ್ದಾರೆ. ಸೊ ಇದೆಲ್ಲದರ ನಡುವೆ ಈ ತರದ ಮೀಟಿಂಗ್ಗಳು ಮೊನ್ನೆ ತಾನೇ ಗೃಹ ಸಚಿವ ಪರಮೇಶ್ವರ್ ಅವರು, ಎಚ್ ಸಿ ಮಹಾದೇವಪ್ಪನವರು, ಸತೀಶ್ ಜಾರಕಿಹೊಳಿ ಅವರು ಒಂದು ಮೀಟಿಂಗ್ ಮಾಡ್ತಾರೆ. ಅದ್ರ ಬಗ್ಗೆ ಪರಮೇಶ್ವರ್ ಅವರು ನಿನ್ನೆ ಕ್ಲಾರಿಟಿ ಕೊಟ್ಟರು, ಅದು ನಾವು ಯಾವಾಗಲೂ ಸೇರ್ತಾ ಇರ್ತೀವಿ, ಅಂಥದ್ದೇನಿಲ್ಲ ಅಂತ. ಸೊ ಇವ್ರು ಮೂರು ಜನ ಈಗ ಸಿ ಎಂ siddaramaiah ನವರು, ಮಹಾದೇವಪ್ಪನವರು, ಪರಮೇಶ್ವರ್ ಅವರು, ಯಾಕೆ ಈ ಮೂವರು ಅಥವಾ ಇವರೇ ನಾಲ್ಕು ಜನ ಇವ್ರ ನಡುವೆನೇ ಚರ್ಚೆಗಳಾಗ್ತಾ ಇದೆ? ಸಿಎಂ ಬದಲಾವಣೆ ಕೂಗು ಎದ್ದಾಗ ಮೊದಲು ಮಾತನಾಡುವಂಥದ್ದು, ಸಿಎಂ ಪರವಾಗಿ ಬ್ಯಾಟ್ ಬೀಸುವಂಥದ್ದು ಇದೇ ಮೂವರು ನಾಯಕರುಗಳು. ಆಪ್ತರ ಬಳಿ ನಾನು ಸಿಎಂ ಆಗೇ ಆಗ್ತೀನಿ ಅಂದಿದ್ರಂತೆ dk shivakumar ಅವರು. ಸಿಎಂ ಬದಲಾದ್ರೆ ಯಾರು ಮುಂದಿನ ಸಿಎಂ ಅನ್ನುವಂಥ ಪ್ರಶ್ನೆಗೆ D K Shivakumar D K Shivakumar ಅಂತ ಅವರ ಆಪ್ತರು ಹೇಳ್ತಾ ಇದ್ದಾರೆ. dk shivakumar ಅವರು ಕೂಡ ಅವರ ಆಪ್ತರ ಬಳಿ ಮುಂದೆ ನಾನೇ ಸಿಎಂ ಅಂತ ಹೇಳಿದಾರಂತೆ. ಇದನ್ನ ತಪ್ಪಿಸುವ ಸಲುವಾಗಿ ಮೂವರು ನಾಯಕರು ಏನಾದ್ರು ಪ್ಲಾನ್ ಮಾಡ್ತಾ ಇದ್ದಾರಾ, ಒಗ್ಗೂಡಿ ಒಟ್ಟಿಗೆ ಮಾತಾಡಿ ಚರ್ಚೆಗಳನ್ನು ಮಾಡ್ತಾ ಇದ್ದಾರಾ?
ಆ ಥರ ಸಿಎಂ ಬದಲಾವಣೆ ಅನ್ನುವಂಥ ಕೂಗೇನಾದ್ರು ಮುನ್ನೆಲೆಗೆ ಬಂತು ಅಂತಂದ್ರೆ ಇವ್ರ ಹತ್ರ ಒಂದು ಪ್ರಬಲವಾದಂಥ ಅಸ್ತ್ರ ಇದೆ. ಅದೇನು ಅಂತಂದ್ರೆ ದಲಿತ ಸಿಎಂ ಅನ್ನುವಂಥ ವಿಚಾರವನ್ನು ಮುನ್ನೆಲೆಗೆ ತಂದು ಬಿಡೋಣ ಅಂತ. ಸೊ ಹಾಗಾಗಿ ದಲಿತ ಸಿಎಂ ವಿಚಾರವನ್ನ ಅಸ್ತ್ರವಾಗಿ ಪ್ರಯೋಗ ಮಾಡೋದ್ರ ಬಗ್ಗೆ ಚರ್ಚೆ ಏನಾದರೂ ಮಾಡಿದ್ರಾ? ಅಂತಹ ಸಂದರ್ಭ ಬಂದ್ರೆ ತಯಾರಾಗಿ ಅಂತ parameshwara ಅವ್ರಿಗೆ ಏನಾದ್ರು ಸೂಚನೆ ಕೊಟ್ರಾ? ಈಗ ದಲಿತ ಸಿಎಂ ಅಂದ ತಕ್ಷಣ ಮತ್ತೆ ಎಲ್ರಿಗೂ ಆ ಪ್ರಶ್ನೆ, ಯಾರನ್ನ ಮಾಡ್ತಾರೆ? ಖರ್ಗೆ ಅವರನ್ನ ಮಾಡ್ತಾರಾ, parameshwara ಅವರನ್ನ ಮಾಡ್ತಾರಾ, ಇನ್ಯಾರನ್ನ ಮಾಡ್ತಾರೆ ಅಂತ. parameshwara ಅವರನ್ನ ಮುಂದಿನ ಸಿಎಂ ಅಂತ ಗುರುತಿಸ್ಬೇಕು ಅಥವಾ ಮುಂದಿನ ಸಿಎಂ ದಲಿತ ಸಿಎಂ ಅಂತ ಬಂದಾಗ parameshwara ಅವರೇ ಅನ್ನೋ ರೀತಿಯಲ್ಲಿ ಮೆಸೇಜ್ ಪಾಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಏನಾದರೂ ಚರ್ಚೆ ನಡೀತಾ? ಸಹಜವಾಗಿ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಎಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಮೊನ್ನೆ ಸತೀಶ್ ಜಾರಕಿಹೊಳಿ ಅವರು, ಎಚ್ ಸಿ mahadevappa ನವರು, parameshwara ಅವರು ಒಂದು ಮೀಟಿಂಗ್ ಮಾಡ್ತಾರೆ. ಅದಾದ್ಮೇಲೆ ಈಗ ಸಿಎಂ ಮತ್ತು mahadevappa ನವರು ಮತ್ತು parameshwara ಅವರು ಮೀಟಿಂಗ್ ಅನ್ನ ಮಾಡ್ತಾ ಇರೋದು. ಇವರು ಮೂರೂ ಜನ ಅಥವಾ ಇವ್ರು ನಾಲ್ಕರಲ್ಲೂ ಒಂದು ಕಾಮನ್ ಥಿಂಗ್, ಸಿಎಂ ಬದಲಾವಣೆ ಅಂತ ಅಂದಾಗ ಒಟ್ಟಿಗೆ ನಿಲ್ಲುವಂಥದ್ದು, ದಲಿತ ಸಿಎಂ ಅಸ್ತ್ರ ಅನ್ನುವಂಥದ್ದನ್ನ ಪ್ರಯೋಗ ಮಾಡುವಂಥದ್ದು, ಅದರ ಜೊತೆಗೆ ಅಹಿಂದ ಅನ್ನುವಂಥದ್ದನ್ನ ಪ್ರತಿಪಾದಿಸ್ತಾ ಇರೋದು. ಹಾಗಾಗಿ ಇವ್ರುಗಳ ಮೀಟಿಂಗ್ ಯಾವ ರೀತಿಯಾದಂಥ ಚರ್ಚೆನ ಹುಟ್ಟಾಕ್ತಾ ಇದೆ, ಏನ್ ಸ್ಟ್ರಾಟಜಿಗಳನ್ನು ಮಾಡ್ತಾ ಇದ್ದಾರೆ ಅಂತ ಶಿವು?
ರೀತಿ ನವೆಂಬರ್ನಲ್ಲಿ ಸಚಿವ ಸಂಪುಟ ಪುನಾರಚನೆಯನ್ನ ಮಾಡೋದಕ್ಕೆ ಈಗ ಮುಖ್ಯಮಂತ್ರಿಗಳು ಮುಂದಾಗಿದ್ದಾರೆ. ಸಂಪುಟ ಪುನಾರಚನೆಯನ್ನ ಮಾಡಿದ್ರೆ ಸಿಎಂ ಕುರ್ಚಿಯನ್ನ ಸೇಫ್ ಮಾಡ್ಕೊಳ್ಬಹುದು ಅನ್ನುವಂತ ಲೆಕ್ಕಾಚಾರ ಮುಖ್ಯಮಂತ್ರಿಗಳಿಗೆ ಇದೆ. ಯಾಕೆಂದ್ರೆ ಈಗಾಗಲೇ DK Shivakumar ನವೆಂಬರ್ ಇಪ್ಪತ್ತರೊಳಗೆ ನಾನು ಮುಖ್ಯಮಂತ್ರಿ ಆಗೇ ಆಗ್ತೇನೆ ಅಂತೇಳಿ ಸಚಿವರು ತಮ್ಮ ಆಪ್ತರ ಬಳಿ ಈಗಾಗಲೇ ಹೇಳ್ಕೊಂಡು ಬರ್ತಾ ಇದ್ದಾರೆ. ಸೊ ಹಾಗಾಗಿ siddaramaiah ನವರ ಕಿವಿಗೂ ಕೂಡ ಇದು ಬಿದ್ದಿದೆ. ಹಾಗಾಗಿ ಆ ತಮ್ಮ ಆಪ್ತ ಸಚಿವರ ಜೊತೆ ಮುಖ್ಯಮಂತ್ರಿಗಳು ಸಂಪುಟ ಸಭೆಯ ನಂತರ ತಮ್ಮ ನಿವಾಸದಲ್ಲಿ ಸುದೀರ್ಘವಾಗಿ ಸಭೆಯನ್ನು ನಡೆಸ್ತಾರೆ. ಒಂದು ಗಂಟೆಗಳ ಕಾಲ mahadevappa ಹಾಗೆ parameshwara ಅವರ ಜೊತೆ ಆ ಸಭೆಯನ್ನು ನಡೆಸಿ ಅಲ್ಲಿ ಸಾಕಷ್ಟು ಮಾತುಕತೆಗಳನ್ನ ನಡೆಸ್ತಾರೆ. ಅಲ್ಲಿ ನಡೆಸುವಂತಹ ಮಾತುಕತೆಗಳೇನು, ಇದು ಈಗ ಆ ಎದ್ದಿರುವಂತಹ ಪ್ರಶ್ನೆಗಳು. ಅಂದ್ರೆ ಮೂರು ಜನ ನಾಯಕರು ಪದೇ ಪದೇ ಆ ಹಿಂದೆ ನಾಲ್ಕು ತಿಂಗಳ ಹಿಂದೆ ಕೂಡ ಸಂಪುಟ ಪುನರಚನೆ ವಿಚಾರ, ಸಿಎಂ ಬದಲಾವಣೆಯ ವಿಚಾರ ಮುನ್ನೆಲೆಗೆ ಬಂದಂತ ಸಂದರ್ಭದಲ್ಲೂ ಕೂಡ parameshwara, mahadevappa, ಸತೀಶ್ ಜಾರಕಿಹೊಳಿ ಪದೇ ಪದೇ ಸಭೆಗಳನ್ನ ನಡೆಸ್ತಾ ಇದ್ರು. ಡಿನ್ನರ್ ಮೀಟಿಂಗ್ ಗಳನ್ನ ಟಿಫನ್ ಹೆಸರಿನಲ್ಲಿ ಸಭೆಗಳನ್ನ ನಡೆಸಿ ಒಂದ್ ರೀತಿ ಆ ಪಕ್ಷದ ನಾಯಕರಿಗೂ ಕೂಡ ಎಚ್ಚರಿಕೆಯನ್ನ ರವಾನಿಸ್ತಾ ಇದ್ರು ಪದೇ ಪದೇ. ಇದೀಗ ಮತ್ತೆ ಅದೇ ಸಚಿವರು ಸಭೆಗಳನ್ನ ನಡೆಸ್ತಾ ಇರುವಂತದ್ದು, ಆ ಸಭೆಗಳಲ್ಲಿ ಏನೆಲ್ಲ ಚರ್ಚೆಗಳಾಯ್ತು, ಅದ್ರ ಬಗ್ಗೆ ಏನಾದ್ರೂ ಮುಖ್ಯಮಂತ್ರಿಗಳ ಮೇಲೆ parameshwara mahadevappa ಅವರ ಕಡೆಯಿಂದ ಮಾಹಿತಿಗಳನ್ನ ಪಡ್ಕೊಂಡ್ರ, ಮತ್ತೆ ಮುಂದೆ ಒಂದು ವೇಳೆ ಏನಾದ್ರೂ ಸಿಎಂ ಕುರ್ಚಿಯ ಬಗ್ಗೆ ಹೈಕಮಾಂಡ್ ಆ ನೀವು ಆ ತ್ಯಾಗ ಮಾಡ್ಬೇಕಾಗತ್ತೆ ಅನ್ನುವಂತ ಏನಾದ್ರೂ ಸೂಚನೆಯನ್ನ ಕೊಟ್ಟಿದ್ದೆ ಆದ್ರೆ ಆ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಯಾವ ರೀತಿಯಾಗಿ ನಮ್ಮ ನಡೆಯನ್ನ ಅನುಸರಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಏನಾದ್ರೂ ಚರ್ಚೆಗಳನ್ನ ಮಾಡಿದ ಅನ್ನುವಂತಹ ಕುತೂಹಲ ಈಗ ಮೂಡ್ತಾ ಇದೆ. ಯಾಕೆಂದ್ರೆ ಒಂದು ವೇಳೆ ಏನಾದ್ರೂ dk shivakumar ಅವರನ್ನ ಸಿಎಂ ಬದಲಾವಣೆ ವಿಚಾರ ಆ ಸಂದರ್ಭದಲ್ಲಿ ಮುನ್ನೆಲೆಗೆ ತಂದಿದ್ದೆ ಆದ್ರೆ dk shivakumar ಅವರನ್ನ ಸಿಎಂ ಮಾಡುವಂತಹ ಒಂದು ಆ, ಸಾಹಸಕ್ಕೆ ಕೈ ಹಾಕಿದ್ದೆ ಆದ್ರೆ ಆಗ ಆ, parameshwara ಅವರನ್ನ ಮುಂದೆ ಬಿಡುವಂತಹ ಒಂದು ತಂತ್ರಗಾರಿಕೆಯನ್ನ ಈಗಾಗಲೇ ಮಾಡ್ಲಾಗ್ತಾ ಇದೆ. ಅದಕ್ಕೆ ಪೂರಕವಾಗಿ parameshwara ಅವರನ್ನು ಕೂಡ ಆ ಮುಖ್ಯಮಂತ್ರಿ ಆ ಹುದ್ದೆಯ ಕಡೆ ಅವರ ಹೆಸರನ್ನ ತೇಲಿ ಬಿಡುವಂತಹ ಒಂದು ಆ ಪ್ರಯತ್ನ, ಲೆಕ್ಕಾಚಾರಗಳು ಈ ಸಭೆಯ ಹಿಂದೆ ನಡೆದಿದ್ಯಾ ಅನ್ನುವಂತಹ ಅನುಮಾನಗಳು ಈಗ ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ಹಿಂದೆ ಕೆಪಿಸಿಸಿ ಅಧ್ಯಕ್ಷರಾಗಿದ್ದಂತ ಸಂದರ್ಭದಲ್ಲಿ parameshwara ಹಾಗೆ ಸಿದ್ದ ಆಗ ಸಿಎಂ ಆಗಿದ್ದಂತ siddaramaiah ಅವರ ನಡುವೆ ಅಜಗಜಾಂತರ ವ್ಯತ್ಯಾಸಗಳಿದ್ದು, ಆ ಇಬ್ಬರು ಕೂಡ ಸಾಕಷ್ಟು ವಿರೋಧಿ ನಡೆಯನ್ನ ತೋರಿಸ್ತಾ ಇದ್ರು. ಒಬ್ಬರನ್ನ ಕಂಡ್ರೆ ಮತ್ತೊಬ್ಬರಿಗೆ ಆಗ್ತಾ ಇರ್ಲಿಲ್ಲ. ಯಾಕೆಂದ್ರೆ parameshwara ಅವರನ್ನ ಸೋಲ್ಸಿದ್ದು siddaramaiah, ಹಾಗೆ ಅವರ ಅನ್ನುವಂಥದ್ದು parameshwara ಅವರ ಗಮನಕ್ಕೆ ಆ ಸಂದರ್ಭದಲ್ಲಿ ಬಂದಿತ್ತು. ಆಗ ಮುಖ್ಯಮಂತ್ರಿ ಆಗುವಂತಹ ಅವಕಾಶವನ್ನು ಕೂಡ ಮಿಸ್ ಮಾಡಿದ್ರು ಅನ್ನುವಂತಹ ಆರೋಪಗಳು ಇದೆ. ಹಾಗಾಗಿ ಈಗ parameshwara ಹತ್ರ ಬಂದಿದ್ದಾರೆ. ಮೂಲ ಕಾಂಗ್ರೆಸ್ಸಿಗರಾಗಿರುವಂತಹ parameshwara ಅವರನ್ನ siddaramaiah ಅವರು ತಮ್ಮ ಹತ್ತಿರ ಈಗ ಸೆಳ್ಕೊಂಡಿದ್ದಾರೆ. ಕಾರಣ, ಮುಂದೆ ಈ ರೀತಿಯಾದಂತಹ ಸಂದರ್ಭ ಬಂದಿದ್ದೆ ಆದ್ರೆ ನಾವು ನಿಮ್ಮ ಬೆಂಬಲಕ್ಕೆ ನಿಲ್ತೇವೆ, ಹಾಗಾಗಿ ನೀವು dalit cm ವಿಚಾರವನ್ನ ಮುನ್ನೆಲೆಗೆ ತರಬೇಕು, ನಿಮ್ಮನ್ನ ಸಿಎಂ ಮಾಡೋದಕ್ಕೆ ನಾನು ಕೂಡ ಬೆಂಬಲವನ್ನ ಕೊಡ್ತೇನೆ ಅನ್ನುವಂತ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಆ ಕಾರಣಕ್ಕೆ ಈಗ parameshwara ಆ siddaramaiah ನವರ ವಿರುದ್ಧವಾಗಿದ್ದಂತವ್ರು ಈಗ siddaramaiah ನವರ ಪಾಳೆಯದಲ್ಲಿ ಬಂದ.